ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವಕ್ಫ್ ಕಾಯ್ದೆಯ ವಿರುದ್ಧ ಪ್ರತಿಭಟನೆಯ ಅಗತ್ಯವಿದೆಯೇ ಅನ್ನುವ ಪ್ರಶ್ನೆ ಒಂದು ಕಡೆ ಇದ್ದರೆ, ಪ್ರತಿಭಟಿಸುವುದಾದರೆ ಆ ಪ್ರತಿಭಟನೆ ಹೇಗಿರಬೇಕು ಅನ್ನುವ ಪ್ರಶ್ನೆ ಇನ್ನೊಂದು ಕಡೆ ಇದೆ. ಈಗಾಗಲೇ ತ್ರಿವಳಿ ತಲಾಖ್ ಕಾನೂನಿನ ವಿರುದ್ಧ ಮುಸ್ಲಿಂ ಸಮುದಾಯ ಪ್ರತಿಭಟಿಸಿದೆ. CAA NRC ವಿರುದ್ಧವೂ ಮುಸ್ಲಿಂ ಸಮುದಾಯ ಪ್ರತಿಭಟಿಸಿದೆ. ಆದರೆ ಅದರ ಫಲಿತಾಂಶ ಏನು ಅನ್ನುವುದು ಎಲ್ರಿಗೂ ಗೊತ್ತು. CAA ವಿರೋಧಿ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ಬಂಧಿತರಾದ ಅನೇಕ ಮಂದಿ ಈಗಲೂ ಜೈಲಲ್ಲಿದ್ದಾರೆ. ನೂರಾರು ಮಂದಿ ಈಗಲೂ ನ್ಯಾಯಾಲಯಕ್ಕೆ ಓಡಾಡ್ತಾ ಇದ್ದಾರೆ. ಮುಸ್ಲಿಂ ಸಮುದಾಯ ಬೀದಿಗಿಳಿಬೇಕು, ಪ್ರತಿಭಟಿಸಬೇಕು ಎಂದು ಬಯಸುವ ಪ್ರಭುತ್ವ ಇರುವಾಗ ಮುಸ್ಲಿಮರು ಪ್ರತಿಭಟಿಸುವುದು ಎಷ್ಟು ಸರಿ ಅನ್ನುವ ಪ್ರಶ್ನೆ ಒಂದು ಕಡೆ ಇದ್ದರೆ, ವಕ್ಫ್ ಕಾಯ್ದೆಯ ವಿರುದ್ಧ ದೇಶಾದ್ಯಂತ ಈಗಾಗಲೇ ನಡೆದಿರುವ ಪ್ರತಿಭಟನೆಗಳು ಏನನ್ನು ಸೂಚಿಸ್ತದೆ ಅನ್ನುವ ಪ್ರಶ್ನೆ ಇನ್ನೊಂದು ಕಡೆ ಇದೆ. ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ನಲ್ಲಿ ಮೂವರು ಪ್ರತಿಭಟನಾಕಾರರು ಪೊಲೀಸರ ಗುಂಡೇಟಿಗೆ ಬಲಿಯಾಗಿದ್ದಾರೆ. ಹಿಂಸಾಚಾರಕ್ಕೆ ಸಂಬಂಧಿಸಿ 150ಕ್ಕಿಂತಲೂ ಅಧಿಕ ಮಂದಿಯನ್ನು ಬಂಧಿಸಲಾಗಿದೆ. ಕಾಶ್ಮೀರವನ್ನು ನೆನಪಿಸಿದ ಬಂಗಾಳ ಹಿಂಸಾಚಾರ ಎಂದು ಈಗಾಗಲೇ BJP ಹೇಳಿದ್ದು, ಮಾಧ್ಯಮಗಳು ದಪ್ಪಕ್ಷರಗಳಲ್ಲಿ ಸುದ್ದಿಯನ್ನು ಪ್ರಕಟಿಸ್ತಾ ಇವೆ. ಮುರ್ಷಿದಾಬಾದ್ನಿಂದ ಜೀವ ಹಾಗೂ ಮಾನ ಭಯದಿಂದ ನೂರಾರು ಹಿಂದೂ ಕುಟುಂಬಗಳು ಮನೆಗಳನ್ನು ತೊರೆದು ಹೋಗಿವೆ ಎಂದು ಮಾಧ್ಯಮಗಳು ವರದಿ ಮಾಡ್ತಾ ಇವೆ. ಅಸ್ಸಾಂನಲ್ಲಿ ನಡೆದ ಪ್ರತಿಭಟನೆಯು ಹಿಂಸಾಚಾರಕ್ಕೆ ತಿರುಗಿದೆ. ಪೊಲೀಸರು ಲಾಠಿ ಪ್ರಹಾರ ಮಾಡಿದ್ದಾರೆ. ತ್ರಿಪುರಾದಲ್ಲಿ ನಡೆದ ಪ್ರತಿಭಟನೆಯ ಸ್ಥಿತಿಯು ಇದಕ್ಕಿಂತ ಭಿನ್ನವಲ್ಲ. 18 ಮಂದಿ ಗಾಯಗೊಂಡಿದ್ದಾರೆ. 8 ಮಂದಿಯನ್ನು ಪೊಲೀಸರು ಬಂಧಿಸಿದ್ದಾರೆ. ಮಣಿಪುರದಲ್ಲಿ ಪ್ರತಿಭಟನಾಕಾರರು BJP ಅಲ್ಪಸಂಖ್ಯಾತ ವಿಭಾಗದ ರಾಜ್ಯ ಅಧ್ಯಕ್ಷ ಮುಹಮ್ಮದ್ ಅಸ್ಗರ್ ಅಲಿಯ ಮನೆಗೆ ಬೆಂಕಿ ಹಚ್ಚಿದ್ದಾರೆ. ಆ ಬಳಿಕ ಪ್ರದೇಶದಲ್ಲಿ ಕರ್ಫ್ಯೂ ಕೂಡ ಹೇರಲಾಗಿದೆ. ಇವೆಲ್ಲ ಹೇಳೋದೇನು? ಮುಸ್ಲಿಮರು ತಾನಾಗಿಯೇ ಪ್ರಭುತ್ವ ಬೀಸಿದ ಬಲೆಗೆ ಬೀಳ್ತಾ ಇದ್ದಾರಾ? ಮುಸ್ಲಿಮರನ್ನು ಅಶಾಂತಿ ಪ್ರಿಯರು, ಕಾನೂನು ಭಂಜಕರು, ದಂಗೆಕೋರರು ಎಂದು ಬಿಂಬಿಸುವುದಕ್ಕೆ ಪ್ರಭುತ್ವಕ್ಕೆ ಮುಸ್ಲಿಮರು ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರಾ? ಮುಸ್ಲಿಮರ ಪ್ರತಿಭಟನೆಯನ್ನ ಹಿಂಸಾತ್ಮಕವಾಗಿ ಪರಿವರ್ತಿಸಲು ಪ್ರಭುತ್ವ ತನ್ನ ಕಡೆಯಿಂದ ತಂತ್ರವನ್ನು ಹೆಣಿತಾ ಇರಬಹುದು ಎಂಬ ಎಚ್ಚರಿಕೆ ಪ್ರತಿಭಟನಾಕಾರರಲ್ಲಿ ಇದೆಯಾ? ಅಥವಾ ಮುಗ್ಧವಾಗಿ ಅವರು ಪ್ರಭುತ್ವದ ತಂತ್ರಕ್ಕೆ ಬಲಿಯಾಗ್ತಾ ಇದ್ದಾರಾ? ಮುಸ್ಲಿಮರು ಪ್ರತಿಭಟಿಸಬೇಕು, ಬೀದಿಗಿಳಿಬೇಕು, ಭಾಷಣ ಮಾಡಬೇಕು, ಘೋಷಣೆ ಕೂಗಬೇಕು ಎಂಬುದಾಗಿ ಪ್ರಭುತ್ವವೇ ಬಯಸ್ತಾ ಇದೆ. ಯಾಕಂದ್ರೆ ಈ ಭಾಷಣ ಘೋಷಣೆಗಳಿಂದ ತನಗೆ ಬೇಕಾದುದನ್ನು ಕತ್ತರಿಸಿ ತಿರುಚಿ ಅವುಗಳನ್ನು ಹಿಂದೂ ವಿರೋಧಿ ಮತ್ತು ದೇಶ ವಿರೋಧಿಯಾಗಿ ಬಿಂಬಿಸುವ ಸಾಮರ್ಥ್ಯ ಪ್ರಭುತ್ವದ ಬಳಿ ಇದೆ. ಅದಕ್ಕೆ ಬೇಕಾದ IT cell ಇದೆ. ಮಾತ್ರ ಅಲ್ಲ, ಅದನ್ನು ದೇಶದೆಲ್ಲೆಡೆ ತಲುಪಿಸುವುದಕ್ಕೆ ಬೇಕಾದ ಕಾಲಾಳುಗಳು ಅದರ ಬಳಿ ಇದ್ದಾರೆ. ಈ ಹಿಂದಿನ NRC ವಿರೋಧಿ ಪ್ರತಿಭಟನೆಯನ್ನು ಪ್ರಭುತ್ವ ಹೀಗೆಯೇ ದುರುಪಯೋಗಿಸಿಕೊಂಡಿತ್ತು. ಅದನ್ನು ಹಿಂದೂ ವಿರೋಧಿಯಾಗಿ ಬಿಂಬಿಸುವುದಕ್ಕೆ ಯಶಸ್ವಿಯೂ ಆಗಿತ್ತು.
ತ್ರಿವಳಿ ತಲಾಖ್ ಕಾನೂನಿನ ವಿರುದ್ಧ ನಡೆಸಲಾದ ಪ್ರತಿಭಟನೆಯನ್ನು ಅದು ಹಿಂದೂ ವಿರೋಧಿಯಾಗಿ ಪರಿವರ್ತಿಸಿತು. ಆದ್ದರಿಂದ ವಕ್ಫ್ ಕಾಯ್ದೆ ವಿರೋಧಿ ಪ್ರತಿಭಟನೆಯನ್ನು ಅದು ಹಿಂದೂ ವಿರೋಧಿಯಾಗಿ ಮತ್ತು ದೇಶ ವಿರೋಧಿಯಾಗಿ ಪರಿವರ್ತಿಸುವುದಕ್ಕೆ ಹುನ್ನಾರ ನಡೆಸ್ತಾ ಇರೋದು ರಹಸ್ಯವೇನೂ ಅಲ್ಲ. ಆದ್ದರಿಂದ ವಕ್ಫ್ ಕಾಯ್ದೆ ವಿರೋಧಿ ಪ್ರತಿಭಟನೆಯನ್ನು ಆಯೋಜಿಸುವ ಯಾರೇ ಆಗಲಿ ಮೊದಲಾಗಿ ಈ ಬಗ್ಗೆ ಎಚ್ಚರಿಕೆಯನ್ನು ವಹಿಸಲೇಬೇಕು. ಪ್ರತಿಭಟನೆಯ ಸ್ವರೂಪ ಹೇಗಿರಬೇಕು, ಅದರಲ್ಲಿರುವ ಘೋಷಣೆಗಳು ಏನಿರಬೇಕು, ಭಾಷಣ ಮಾಡುವವರು ಯಾರಾಗಿರಬೇಕು ಮತ್ತು ಅವರ ಭಾಷಣದ ವಿಷಯಗಳು ಏನಿರಬೇಕು ಎಂಬುದನ್ನು ಸ್ಪಷ್ಟಪಡಿಸಿಕೊಂಡೇ ಪ್ರತಿಭಟನೆಯನ್ನು ಆಯೋಜಿಸಬೇಕು. ಈ ಪ್ರತಿಭಟನೆಯಲ್ಲಿ ಕೂಗಲಾಗುವ ಘೋಷಣೆಯನ್ನು ಆಯೋಜಕರು ಮೊದಲಾಗಿ ಪರಿಶೀಲಿಸಬೇಕು. ಆಯೋಜಕರಿಂದ ಅನುಮತಿಸಲಾದ ಘೋಷಣೆಯ ಹೊರತಾಗಿ ಬೇರೆ ಯಾವ ಘೋಷಣೆಯನ್ನು ಯಾರೂ ಕೂಗಬಾರದು. ಮಾತ್ರ ಅಲ್ಲ, ಈ ಘೋಷಣೆ ಪೂರ್ಣವಾಗಿ ವಕ್ಫ್ ತಿದ್ದುಪಡಿ ಕಾಯ್ದೆಯ ವಿರುದ್ಧ ಇರಬೇಕೇ ಹೊರತು ಯಾವ ಸಮುದಾಯವನ್ನು ಗುರಿ ಮಾಡಲೇಬಾರದು. ದೇಶದ ಸಂವಿಧಾನ, ಸರ್ವೋಚ್ಚ ನ್ಯಾಯಾಲಯ ಇತ್ಯಾದಿಗಳ ಬಗ್ಗೆ ಅಗೌರವ ಸೂಚಿಸುವ ಯಾವ ಘೋಷಣೆಗಳು ಕೇಳಿ ಬರಲೇಬಾರದು. ವಿಷಯ ತಜ್ಞರನ್ನೇ ಭಾಷಣಗಾರರಾಗಿ ಆಹ್ವಾನಿಸಬೇಕು. ಅವರು ವಿಷಯದ ಮೇಲೆ ಮಾತ್ರ ಗಮನ ಹರಿಸುವಂತೆ ತಿಳಿಸಬೇಕು. ಮುಖ್ಯವಾಗಿ ಭಾಷಣಗಳು ವಕ್ಫ್ ಕಾಯ್ದೆ ಏನು ಮತ್ತು ಅದರಲ್ಲಿ ಮಾಡಲಾಗಿರುವ ತಿದ್ದುಪಡಿಗಳಿಂದ ಆಗುವ ಅನಾಹುತಗಳು ಏನು ಎಂಬುದನ್ನು ಕೇಂದ್ರೀಕರಿಸಿ ಇರಬೇಕು. ಪ್ರಭುತ್ವ ಹರಡಿರುವ ಸುಳ್ಳುಗಳಿಂದ ಈ ದೇಶದ ದೊಡ್ಡದೊಂದು ಸಮೂಹ ಪ್ರಭಾವಿತವಾಗಿದ್ದು, ಅವರಿಗೆ ನಿಜ ಸ್ಥಿತಿಯನ್ನು ಮನನ ಮಾಡಿಸುವ ರೀತಿಯಲ್ಲೇ ಘೋಷಣೆಗಳು ಮತ್ತು ಭಾಷಣಗಳಿರಬೇಕು. ವಾಹನ ಮತ್ತು ಜನರ ಸುಗಮ ಸಂಚಾರಕ್ಕೆ ಯಾವುದೇ ತೊಂದರೆ ಆಗದಂತೆ ಸಂಘಟಕರು ನೋಡಿಕೊಳ್ಬೇಕು. ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರವಾಗುವ ರೀತಿಯಲ್ಲಿ ಇಡೀ ಪ್ರತಿಭಟನೆಯನ್ನು ನಿರ್ವಹಿಸಬೇಕು. ಈ ಪ್ರತಿಭಟನೆ ವಕ್ಫ್ ತಿದ್ದುಪಡಿ ಕಾಯ್ದೆಯ ವಿರುದ್ಧವೇ ಹೊರತು ಹಿಂದೂಗಳ ವಿರುದ್ಧ ಅಲ್ಲವೇ ಅಲ್ಲ. ಹಿಂದೂಗಳು ಮುಸ್ಲಿಮರಿಗೆ ಏನೂ ಮಾಡಿಲ್ಲ. ರಾಜಕಾರಣಿಗಳು ತಮ್ಮ ದುರುದ್ದೇಶಕ್ಕಾಗಿ ಮುಸ್ಲಿಮರನ್ನು ಹಿಂದೂಗಳ ವೈರಿಗಳಂತೆ ಬಿಂಬಿಸ್ತಾ ಇದ್ದಾರೆ. ಅದಕ್ಕಾಗಿ ಧರ್ಮ ಕೇಂದ್ರಿತ ಚರ್ಚೆಗೆ ಸಮಾಜವನ್ನು ನೂಕ್ತಾ ಇದ್ದಾರೆ. ಅವರಿಗೆ ಮುಸ್ಲಿಂ ಸಮುದಾಯ ಹಿಂಸೆಗಿಳಿಯಬೇಕಾಗಿದೆ, ಕಾನೂನು ಭಂಜಕರಂತೆ ಕಾಣಿಸಬೇಕಾಗಿದೆ, ಹಿಂದೂಗಳ ವಿರುದ್ಧ ಮಾತನಾಡುವುದಕ್ಕೆ ಅವರನ್ನು ಪ್ರೇರೇಪಿಸಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಕಾಯ್ದೆಯ ವಿರುದ್ಧ ಪ್ರತಿಭಟನೆ ಆಯೋಜಿಸುವವರು ಮೈಯೆಲ್ಲ ಕಣ್ಣಾಗಿರಬೇಕು. ಯಾವ ಕಾರಣಕ್ಕೂ ಪ್ರತಿಭಟನೆ ಹಿಂದೂಗಳ ವಿರುದ್ಧವೋ ಈ ದೇಶದ ಸಂವಿಧಾನ ಮತ್ತು ನ್ಯಾಯಾಂಗದ ವಿರುದ್ಧವೋ ತಿರುಗದಂತೆ ನೋಡಿಕೊಳ್ಬೇಕು. ಕಾಯ್ದೆಯನ್ನು ವಿರೋಧಿಸುವುದು ಮತ್ತು ಕಾಯ್ದೆಯಲ್ಲಿನ ಲೋಪದೋಷಗಳನ್ನು ಹಿಂದೂ ಮುಸ್ಲಿಂ ಒಳಗೊಂಡ ಇಡೀ ಸಮಾಜಕ್ಕೆ ತಿಳಿಯಪಡಿಸುವುದೇ ಪ್ರತಿಭಟನೆಯ ಉದ್ದೇಶವಾಗಬೇಕು. ಯಾವ ಕಾರಣಕ್ಕೂ ಪ್ರಭುತ್ವ ಹೆಣೆದ ಸಂಚಿನ ಬಲೆಗೆ ಸಮುದಾಯ ಬೀಳದಂತೆ ಪ್ರತಿಭಟನಾಕಾರರು ಎಚ್ಚರಿಕೆ ವಹಿಸಬೇಕು. ಅಂದ ಹಾಗೆ ಪ್ರತಿಭಟನೆ ಸಾಂವಿಧಾನಿಕ ಹಕ್ಕು ನಿಜ, ಆದರೆ ಆ ಪ್ರತಿಭಟನೆಯನ್ನು ಸಂವಿಧಾನ ವಿರೋಧಿಯಾಗಿ ಮಾರ್ಪಡಿಸುವುದಕ್ಕೆ ಒಂದೇ ಒಂದು ಹಿಂಸಾಚಾರ ಸಾಕು ಅನ್ನುವ ಪ್ರಜ್ಞೆ ಮುಸ್ಲಿಂ ಸಮುದಾಯದಲ್ಲಿ ಸದಾ ಇರಬೇಕು.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ.
ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.